ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನೋಡಿರ್ಬೋದ ಇದೇನ್ ಸ್ಟಾಕ್ ಮಾರ್ಕೆಟ್ ಬೀಳತೈತಿ. ಈ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ನಿಫ್ಟಿ ಹದಿನೈದು ಪರ್ಸೆಂಟ್ಗಿಂತನೂ ಹೆಚ್ಚು ಬಿದ್ದೈತಿ. ಮತ್ತು ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ನೋಡ್ಬೋದು ನೀವು, nifty small cap index ಇಪ್ಪತ್ತಾರು ಪರ್ಸೆಂಟ್ ಅಥವಾ ಇಪ್ಪತ್ತೈದು ಪರ್ಸೆಂಟ್ಗಿಂತನೂ ಹೆಚ್ಚು ಬಿದ್ದೈತಿ ಅಂತ ನಾವು ಅನ್ಬೋದು. ವೀಕ್ಷಕರೇ, ನೀವು ನೋಡಿರ್ಬೋದು ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಬೀಳೋದ್ರಿಂದ ನಿಮ್ಮ ಯಾವ್ಯಾವ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು ಇದಾವ ಅವೆಲ್ಲ ಲಾಸ್ನಾಗ ಹೋಗ್ಯಾವ. ಮತ್ತು small cap mutual fund ಇದ್ರ ಅದನ್ನು ಲಾಸ್ನಾಗ ಹೋಗೈತಿ. ಅನಾನ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಈ ತರ ಬೀಳಾಕ್ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋನು, ಮತ್ತೀಗ ಬಾಟಮ್ ಔಟ್ ಆಗೈತೇನ ಅಂತಂದ್ರೆ ಈಗ ತಡೀತೇನ ಬೀಳೋದ್ರಿಂದ ಮತ್ತೇನ್ ಬೀಳ್ತೈತೇನ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋನು. ಮತ್ ವೀಕ್ಷಕರೇ, ಲಾಸ್ಟ್ಗೆ ರಿಕವರ್ ಯಾವಾಗ ಆಗ್ಬೋದಂತ ಅದ್ರ ಬಗ್ಗೆನೂ ಡಿಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ಅನಾಲಿಸಿಸ್ ಮಾಡೋಣ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ವೀಕ್ಷಕರೇ, ಫಸ್ಟ್ ನಾವು ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಬೀಳಾಕ್ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋನು. ನೋಡ್ರಿ ವೀಕ್ಷಕರೇ, ಒಂದೇ ಮೇನ್ ರೀಸನ್ ಏನಂತಂದ್ರ ಹೈ ವ್ಯಾಲ್ಯೂಯೇಷನ್. ವೀಕ್ಷಕರ, ಇತ್ರದ ವ್ಯಾಲ್ಯೂಯೇಷನ್ ಭಾಳ ಹೈ ಆಗಿತ್ತ ಮತ್ತು ಇ ಪಿ ಎಸ್ ಅನ್ನು ಗ್ರೋ ಆಗತೈತ. ನೋಡ್ಬೋದು, ಇದು ಒಂದ ನನ್ನ ಕಡೆ ಇ ಪಿ ಎಸ್ ಹಿಸ್ಟ್ರಿದ ಒಂದು ಡೇಟಾ ಐತೆ, ಅದ್ರ ಮುಖಾಂತರ ನಾವು ತಿಳ್ಕೊಳ್ಳೋಣ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರನ ವೀಕ್ಷಕರೇ, ಸೆಪ್ಟೆಂಬರ್ ಇಪ್ಪತ್ತೇಳು ತಾರೀಕು ನೋಡ್ಬೋದ ಎಷ್ಟಿತ್ತಂತಂದ್ರೆ E P S small cap index ಆರ್ನೂರ ನಲ್ವತ್ತೆರಡು ಇತ್ತ. ಅದ ವೀಕ್ಷಕರೇ, ಜನವರಿ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೈದರನಾಗ ನೋಡ್ಬೋದು ಎಷ್ಟೈತೆ ಅಂತಂದ್ರೆ ಇ ಪಿ ಎಸ್ ಐದ್ನೂರ ನಲ್ವತ್ತಾರು ಆಗೈತಿ. ಅಂತಂದ್ರೆ ಇ ಪಿ ಎಸ್ ವೀಕ್ಷಕರೇ ಭಾಳ ಬಿದ್ದೈತಿ. ಇ ಪಿ ಎಸ್ ಅಂದ್ರೆ ಏನಂತ ಗುರ್ತಿರ್ಲಿಲ್ಲ ಅಂತಂದ್ರೆ ಶಾರ್ಟ್ನಾಗ ನಿಮ್ಗೆ ಹೇಳ್ತೇನೆ ನೋಡ್ರಿ. ಇ ಪಿ ಎಸ್ ಅಂತಂದ್ರೆ ಅರ್ನಿಂಗ್ ಪರ್ ಶೇರ್. ಒಂದ್ ಶೇರ್ಕ ಎಷ್ಟು ಕಂಪ್ನಿ ಗಳಿಸ್ತೈತೆ ಅಂತ ನಮಗೆ ಇ ಪಿ ಎಸ್ ಹೇಳ್ತೈತಿ. ವೀಕ್ಷಕರೇ, ಇ ಪಿ ಎಸ್ ಬಿದ್ದಿದ್ರಿಂದ ಸ್ಟಾಕ್ ಈ ತರ ಬೀಳತೈತೆ ಅಂತ ನಾವು ಅನ್ಬೋದ. ಇದು ಒಂದನೇ ರೀಸನ್ ಆತ. ಎರಡನೇ ರೀಸನ್ ಏನಂತಂದ್ರೆ ವೀಕ್ಷಕರೇ, ಪಿ ನೋಡ್ಬೋದು ನೀವು ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಪಿ ಇದ ಎಷ್ಟು ತಕ ಹೋಗಿತ್ತಂದ್ರ ವೀಕ್ಷಕರೇ, ಅದ್ರದ ಹಿಸ್ಟೋರಿಕಲ್ ಪಿ ಕಿಂತನೂ ಹೆಚ್ಚೋಯ್ತ. ಹತ್ತು ವರ್ಷದ ಮೀಡಿಯನ್ ಪಿ ಇಪ್ಪತ್ತೊಂಬತ್ತು ಪಾಯಿಂಟ್ ಏಳು ಐತಿ. ಅದನ್ನ ವೀಕ್ಷಕರೇ ಮೀರಿಸಿ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರನ ಎಷ್ಟು ಹೋಗಿತ್ತಂತಂದ್ರೆ ಮೂವತ್ತೈದು ಪಾಯಿಂಟ್ ಮೂರು ತಕ ಹೋಗಿತ್ತ. ಅಂತಂದ್ರ ಹತ್ತು ವರ್ಷದ ಎವರೇಜ್ ಪಿ ಏನೈತ್ಲ ರೀ, ಆ ಎವರೇಜ್ ಪಿ ಕಿಂತನೂ ವೀಕ್ಷಕರೇ ಭಾಳ ಹೋಗಿತ್ತಿತ್ರ ಪಿ. ಅದ ಕಾರಣ ಈಗ ವ್ಯಾಲ್ಯೂಯೇಷನ್ ಅಡ್ಜಸ್ಟ್ ಮಾಡಕ ಕೆಳಗೆ ಬಂದಿತ್ತಂತ ನಾವು ಅನ್ಬೋದ. ಎರಡನೇ ರೀಸನ್ ಏನಂತಂದ್ರೆ ವೀಕ್ಷಕರೇ, ಎಫ್ ಐಸ್ the selling. ನೀವು ನೋಡಿರ್ಬೋದು ವೀಕ್ಷಕರೇ ಎಷ್ಟು ಎಫ್ ಐಸ್ ಸೆಲ್ಲಿಂಗ್ ಮಾಡತ್ತಾರಂತ. ಅದ ಪರಿಣಾಮ ನಮ್ಗೆ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ನಾಗನು ಕಾಣೈತಿ. ಅನಾನ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಈ ತರ ಬೀಳತೈತಿ ಅಂತ ನಾವು ಅನ್ಬೋದ. ಮೂರನೇ ರೀಸನ್ ಏನಂತಂದ್ರೆ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವ್ರದ ಟೆರಿಫ್. ಡೊನಾಲ್ಡ್ ಟ್ರಂಪ್ ಅವ್ರದ ಟೆರಿಫ್ದಿಂದ ವೀಕ್ಷಕರೇ ಮಾರ್ಕೆಟ್ನಾಗೆಲ್ಲ ಅನ್ಸರ್ಟನಿಟಿ ಉಂಟಾಗೈತಿ. ಅದ ಕಾರಣನು ಮಾರ್ಕೆಟ್ನಾಗ ಸ್ವಲ್ಪ ಪ್ಯಾನಿಕ್ ಸಿಚುವೇಶನ್ ಇರೋ ಕಾರಣ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಭಾಳ ಬೀಳತೈತೆ ಅಂತ ನಾವು ಅನ್ಬೋದ. ವೀಕ್ಷಕರೇ, ಯಾಕೆ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಇಷ್ಟು ಬೀಳ್ತೈತೆ ಅಂತಂದ್ರೆ ಭಾಳ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಮತ್ತೆ ಎಲ್ಲಾರು ಏನಂತಾರಂತಂದ್ರೆ ಸ್ಮಾಲ್ ಕ್ಯಾಪ್ದಿಂದ ದೂರ ಇರಿ, ಸ್ಮಾಲ್ ಕ್ಯಾಪ್ದಿಂದ ದೂರ ಇರಿ ಅಂತಾರ. ಅನಾನ ಈ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ಎಲ್ಲಾರು ಸ್ಮಾಲ್ ಕ್ಯಾಪ್ನಾಗ ರೊಕ್ಕ ತಕೊಂಡ್ಬಿಡ್ತಾರ ಮತ್ತೆ ಯಾರು ಇನ್ವೆಸ್ಟ್ ಮಾಡಂಗಿಲ್ಲ. ಅದ ಕಾರಣ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಈ ತರ ಬೀಳತೈತೆ ಅಂತ ನಾವು ಅನ್ಬೋದ. ಇವು ಮೂರು ರೀಸನ್ ಸಂಬಂಧ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ವೀಕ್ಷಕರೇ ಹತ್ತಿರದ ಹಾಯ್ದಿಂದ ಇಪ್ಪತ್ತಾರು ಪರ್ಸೆಂಟ್ಗಿಂತನೂ ಹೆಚ್ಚು ಬಿದ್ದೈತಂತ ನಾವು ಅನ್ಬೋದ. ಈಗ ಬರೀ ನಾವು ಬಾಟಮ್ ಔಟ್ ಆಗೈತೇನಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ನನಗ್ರೆ ಅನಿಸ್ತೈತಿ ಬಾಟಮ್ ರೇ ಯಾರಿಗೂ ಕಂಡು ಹಿಡ್ಯಾಕ ಬರಂಗಿಲ್ಲ. ನಿಮಗೆ ಗುರ್ತೈತಿ ಸ್ಟಾಕ್ ಮಾರ್ಕೆಟ್ನಾಗ ಎಲ್ಲಾರು ಅಂತಾರೆ ಎಕ್ಸ್ಪರ್ಟ್ಗಳ. ಅದೇನಂತಂದ್ರ ಮಾರ್ಕೆಟ್ ಟಾಪ್ ಯಾವ್ದ, ಬಾಟಮ್ ಯಾವ್ದ ದೇವ್ರಿಗನು ಸಹ ಕಂಡು ಹಿಡಿಯಕ ಆಗಂಗಿಲ್ಲ ಅಂತಾರ. ಅದ ಕಾರಣ ವೀಕ್ಷಕರೇ, ಬಾಟಮ್ ಯಾವ್ದ ಟಾಪ್ ಯಾವ್ದ ಅಂತ ನಾ ಹೇಳಂಗಿಲ್ಲ. ಬಟ್ ಏನ್ ಅನಿಸ್ತೈತಿ, ಏನ್ ಅನುಮಾನ ಐತಿ, ಏನ್ ಹೆಚ್ಚ ಆಗ್ಬೋದು ಅಂತ ಅದ್ರ ಬಗ್ಗೆ ತಿಳಿಸ್ತೇನೆ ನೋಡ್ರಿ. ನೋಡ್ರಿ ವೀಕ್ಷಕರೇ, ಈಗ ಸದ್ಯ ಬಾಟಮ್ ಔಟ್ ಆಗೇತಿ ಅಂತ ನಾ ಅನಿಸ್ತೈತಿ. ಯಾಕಂತಂದ್ರ ಈ ಡೇಟಾಲೆ ನಮಗ ಗುರ್ತಾಗ್ತೈತಿ. ನೋಡ್ಬೋದು ವೀಕ್ಷಕರೇ, ಹೈ ವ್ಯಾಲ್ಯೂಯೇಷನ್ ಸಂಬಂಧ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಈ ತರ ಬಿತ್ತಂತ ನಾ ಅನ್ನಿ. ಈ ವೀಕ್ಷಕರೇ, ಅದ ಹೈ ವ್ಯಾಲ್ಯೂಯೇಷನ್ ಅಡ್ಜಸ್ಟ್ ಆಗೈತಂತ ಅನ್ಬೋದು. ಈಗೇನು ಇಪ್ಪತ್ತಾರು ಪರ್ಸೆಂಟೇಜ್ ಬಿತ್ತಲ ರೀ, ಅದು ಇಪ್ಪತ್ತಾರು ಪರ್ಸೆಂಟೇಜ್ ಬಿದ್ದಿದ್ದ ಕಾರಣ ಪಿ ಈಗ ಭಾಳ ಅಡ್ಜಸ್ಟ್ ಆಗೈತಿ. ನೋಡ್ಬೋದ, ಹತ್ತು ವರ್ಷದ ಮೀಡಿಯನ್ ಪಿ ಇಪ್ಪತ್ತೊಂಬತ್ತು ಪಾಯಿಂಟ್ ಏಳು ಐತಿ, ಈಗ ಸದ್ಯ ಇಪ್ಪತ್ತಾರು ಪಾಯಿಂಟ್ ಆರು ಐತಿ. ಅಂತಂದ್ರೆ ವೀಕ್ಷಕರೇ, ಹತ್ತು ವರ್ಷದೇನು ಎವರೇಜ್ ಪಿ ಇತ್ತ, ಅದು ಎವರೇಜ್ ಪಿ ಕಿಂತನೂ ಈಗ ಕಡಿಮೆ ಪಿನಾಗ ಟ್ರೇಡ್ ಆಗತೈತಿ. ಅನಾನ ಈಗ ವ್ಯಾಲ್ಯೂಯೇಷನ್ ಭಾಳ ಕಡಿಮೆ ಆಗೈತಿ, ಅದ ಕಾರಣ ಬಾಟಮ್ ಔಟ್ ಆಗೈತಿ ಅಂತ ನನಗೆ ಅನಿಸ್ತೈತಿ. ಮತ್ತು ಎರಡನೇ ರೀಸನ್ ಏನಂತಂದ್ರ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ಗಳ್ನಾಗ ಎಫ್ ಐಸ್ ಭಾಳ ಬೈಯಿಂಗ್ ಮಾಡತ್ತಾರ. ನೀವು ನೋಡ್ಬೋದು, ಇದು ಮನಿ ಕಂಟ್ರೋಲ್ the data ಐತಿ ನನ್ನ ಕಡೆ, ಇದ್ರ ಮುಖಾಂತರ ನಮಗೆ ಗುರ್ತಾಗ್ತೈತಿ. ನೋಡ್ಬೋದು ನೀವು ಕ್ವಾರ್ಟರ್ ತ್ರೀನಾಗ ವೀಕ್ಷಕರೇ, ಕ್ವಾರ್ಟರ್ ತ್ರೀನಾಗ ನಿಫ್ಟಿನಾಗ ಎಫ್ ಐಸ್ ಹದಿನೆಂಟು ಪರ್ಸೆಂಟ್ ಅಷ್ಟೇ ಬೈಯಿಂಗ್ ಮಾಡ್ಯಾರ ಅಂತಂದ್ರ ಒಂಬತ್ತು ಸ್ಟಾಕ್ಗಳನ್ನ ಅಷ್ಟೇ ಬೈಯಿಂಗ್ ಮಾಡ್ಯಾರ, ಉಳ್ದಿದ್ದ ಸ್ಟಾಕ್ಗಳನ್ನ ಎಲ್ಲ ಸೆಲ್ಲಿಂಗ್ ಮಾಡ್ಯಾರ. ಅದ B S E mid cap ಇಂಡೆಕ್ಸ್ನಾಗ ನೋಡ್ಬೋದು ವೀಕ್ಷಕರೇ, ನೀವು ನಲ್ವತ್ನಾಲ್ಕು ಪರ್ಸೆಂಟೇಜ್ ಸ್ಟಾಕ್ಗಳ್ನಾಗ ಬೈಯಿಂಗ್ ಮಾಡ್ಯಾರ, ಐವತ್ನಾಲ್ಕು ಪರ್ಸೆಂಟೇಜ್ ಸ್ಟಾಕ್ಗಳ್ನಾಗ ಸೆಲ್ಲಿಂಗ್ ಮಾಡ್ಯಾರ. ಅದ B S E small cap ಇಂಡೆಕ್ಸ್ನಾಗ ನೋಡ್ಬೋದು ನೀವು ಐವತ್ತೈದು ಪರ್ಸೆಂಟೇಜ್ ಬೈಯಿಂಗ್ ಮಾಡ್ಯಾರ, ನಲ್ವತ್ತೈದು ಪರ್ಸೆಂಟೇಜ್ ಸೆಲ್ಲಿಂಗ್ ಮಾಡ್ಯಾರ. ಅಂತಂದ್ರೆ ವೀಕ್ಷಕರೇ, ಸ್ಮಾಲ್ ಕ್ಯಾಪ್ನಾಗ ಎಫ್ ಐಸ್ ಭಾಳ ಬೈಯಿಂಗ್ ಮಾಡತ್ತಾರಂತ ಈ ಡೇಟಾಲೇನು ಗುರ್ತಾಗ್ತೈತಿ. ಅದ ಕಾರಣ ನನಗೂ ಅನ್ಸಾತೈತಿ ಈಗ ಬಾಟಮ್ ಔಟ್ ಆಗೈತಿ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಅಂತ. ಈಗ ಬರೀ ವೀಕ್ಷಕರೇ, ನಾವು ರಿಕವರ್ ಯಾವಾಗ ಆಗ್ಬೋದು ಅಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ರಿಕವರ್ ಯಾವಾಗ ಆಗ್ತೈತೆ ಅಂತಂದ್ರ ಕ್ವಾರ್ಟರ್ ಫೋರ್ನಾಗ ಏನು ರಿಸಲ್ಟ್ ಬರ್ತೈತ್ಲ ರೀ ವೀಕ್ಷಕರೇ, ಅವಾಗ ಸ್ಮಾಲ್ ಕ್ಯಾಪ್ ಕಂಪ್ನಿಗಳ್ದ ಕ್ವಾರ್ಟರ್ ಫೋರ್ದ ರಿಸಲ್ಟ್ ಚಲೋ ಬಂದು, ಅರ್ನಿಂಗ್ಸ್ ಚಲೋ ಬಂದು ಅಂತಂದ್ರೆ ಗ್ಯಾರಂಟಿ ಇದು ರಿಕವರ್ ಆಗ್ಬಿಡ್ತೈತಿ. ಯಾಕಂತಂದ್ರೆ ಮೇನ್ ರೀಸನ್ ಹೇಳಿದ್ನೆ ನಿಮಗನ, ಇ ಪಿ ಎಸ್ ಭಾಳ ಕಡಿಮೆ ಆಗೈತಿ, ಅದ ಕಾರಣ ಅರ್ನಿಂಗ್ಸ್ ಚಲೋ ಬಂತ, ಇ ಪಿ ಎಸ್ ಚಲೋ ಬಂತಂದ್ರೆ ಇಲ್ಲಿಂದ ಮತ್ತೆ ರಿಕವರ್ ತೋರಿಸ್ಬೋದ. ಅನ್ನಾನ ವೀಕ್ಷಕರೇ, ಈಗೇನು ಕ್ವಾರ್ಟರ್ ಫೋರ್ದ ರಿಸಲ್ಟ್ ಬರ್ತಾವಲ್ಲ ರೀ, ಅತ್ರಾಗ ಏನ್ರಿ ಅರ್ನಿಂಗ್ಸ್ ಚಲೋ ಬಂದು ಅಂದ್ರೆ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳ್ದ ಅಂದ್ರೆ ಇದ ಮತ್ತೆ ರಿಕವರ್ ಆಗಿಬಿಡ್ತೈತಿ. ಮತ್ತೊಂದು ಏನಂತಂದ್ರೆ ಈಗೇನು ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ ಅದು ಅನ್ನತ್ತಾರ, ಇದು ವೀಕ್ಷಕರೇ ಒಂದ್ಸಲ ಕ್ಲಿಯರ್ ಆತಂತಂದ್ರೆ ಏನು ಟೆರಿಫ್ ಹಚ್ಚಾರೋ ಇಲ್ಲೋ ಏನು ಅಂತ ಒಂದು ಕ್ಲಿಯರ್ ಡಿಸಿಷನ್ ನಮಗೆ ಗುರ್ತಾದ್ರ ವೀಕ್ಷಕರೇ ಅದ್ರಲ್ಲೇನು ಡಿಪೆಂಡ್ ಆಗ್ತೈತಿ ಇಲ್ಲಿಂದ ರಿಕವರ್ ಆಗಬೇಕಂತಂದ್ರ. ಬಟ್ ಮೇನ್ ಏನಂತಂದ್ರೆ ಕ್ವಾರ್ಟರ್ ಫೋರ್ನಾಗ ಅಥವಾ ವೀಕ್ಷಕರೇ ನೆಕ್ಸ್ಟ್ ಏನೈತಿ ಕ್ವಾರ್ಟರ್ ಒನ್ ಬರ್ತೈತಿ, ಅತ್ರಾಗ ಅರ್ನಿಂಗ್ಸ್ ಏನ್ರೆ ಚಲೋ ಬಂತಂದ್ರೆ ಗ್ಯಾರಂಟಿ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಇಲ್ಲಿಂದ ರಿಕವರ್ ತೋರಿಸ್ತೈತಿ. ಬಟ್ ಇಲ್ಲಿಂದ ಬೀಳೋದ ಭಾಳ ಕಡಿಮೆ, ಇಲ್ಲಿಂದ ಬಿದ್ರೂ ಭಾಳ ಅಂತಂದ್ರೆ ಭಾಳ ಐದರಿಂದ ಆರು ಪರ್ಸೆಂಟ್ ಬೀಳ್ತೈತೆ ಅಂತ ನನಗೆ ಪರ್ಸ್ನಲಿ ಅನಿಸ್ತೈತಿ. ತಿಳಿತ್ರಿ ವೀಕ್ಷಕರೇ ವೀಕ್ಷಕರೇ ಇದೇ ಎಲ್ಲ ಕಾರಣಗಳಿದ್ದು ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಈ ಥರ ಬೀಳಾಕ. ಈ ವಿಡಿಯೋ ಚಲೋ ಅನ್ಸಾಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟ್ನ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.